Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಗಾಗಲೇ ವೇದ ಮತ್ತು ವಸು ಜಯ ಅವರು ಬಟ್ಟೆನ ತಗೊಂಡು ಅಂಗಡಿಯಿಂದ ಆಚೆ ಬರ್ತಾರೆ. ಆಗ ವಿಕ್ರಮ್ ಈ ಬಟ್ಟೆ ಎಲ್ಲ ಒಪ್ಕೊತಾನ ವೇದ ಅಂತ ಹೇಳಿ ಜಯ ಅವರು ಕೇಳ್ತಾರೆ. ಯಾಕಮ್ಮ ಹೀಗೆ ಕೇಳ್ತಾ ಇದ್ದೀರಾ, ಒಪ್ಕೊಳ್ದೆ ಏನು ಮಾಡ್ತಾನೆ ಅಂತ ಹೇಳಿ ಹೊಸು ಇದಳಲ್ಲ ವೇದ ಒಪ್ಸೇ ಒಪ್ಸ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗಲ್ಲಮ್ಮ, ಅವನ ಬಟ್ಟೆ ಎಲ್ಲ ಸುಟ್ಟಾಕಿದ್ದೀವಿ ಅಂತ ಹೇಳಿಬಿಟ್ಟು ಅವನು ಕೋಪ ಮಾಡಿಕೊಂಡು ಈ ಬಟ್ಟೆನ ಸುಟ್ಟಾಕ್ಬಿಟ್ರೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇಲ್ಲ ಅಮ್ಮ, ಹಾಗೆಲ್ಲ ಆಗೋದೇ ಇಲ್ಲ, ಎಲ್ಲನೂ ಕೂಡ ಬದಲಾಗುತ್ತೆ. ಒಂದು ವೇಳೆ ಹಂಗೆ ಮಾಡಿದ್ರೆ ಮಾಡಲಿ ಬಿಡಿ ಅಮ್ಮ, ಆಮೇಲೆ ನನಗೆ ಒಗೆಯೋದು ತಪ್ಪುತ್ತಲ್ಲ ಅಂತ ಹೇಳಿ ವೇದ ಹೇಳ್ತಾ ಇರ್ತಾರೆ. ಹೌದು, ಒಂದು ಟವಲನ್ನು ಒಗೆಯೋದೇನು ಕಷ್ಟ ಆಗುತ್ತಾ? ಒಂದು ಟವಲನ್ನು ಹಾಕ್ಕೊಂಡು ಇನ್ನೊಂದು ಟವಲನ್ನು ಬಿಚ್ಚಬೇಕು ಅಷ್ಟೇ ತಾನೇ ಮಾಡೋದು ಅವನು, ನನಗೆ ಈಸಿ ಆಗುತ್ತಲ್ಲ ಅಂತ ಹೇಳಿ ವೇದ ನಗಿಸ್ತಾ ಇರ್ತಾಳೆ. ಆಗ ನೋಡಮ್ಮ, ನನಗೆ ವಿಕ್ರಮ್ ಹಾಡೋದನ್ನು ನೋಡಿದಾಗ ಯಾಕಾದರೂ ಇವನು ಗಂಡಾಗಿ ಹುಟ್ಟಿದ್ನೋ, ಗಂಡು ಮಕ್ಕಳೇ ಬೇಡ ಅಂತ ಅನ್ನಿಸ್ತಾ ಇತ್ತು. ಹೆಣ್ಮಕ್ಳಾದರೆ ಕೊಟ್ಟ ಮನೆಗೆ ಕಳಿಸ್ಬೋದು, ನಾವು ಆರಾಮಾಗಿರ್ಬೋದು ಅಂತ ಹೇಳಿ ಅಂದ್ಕೊಳ್ತಾ ಇದ್ವಿ, ಆದರೆ ಇಲ್ಲಿ ಆಗಾಗಲಿಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಆದರೆ ಈಗ ಹಾಗಲ್ಲ, ನೀನು ಬಂದು ಎಲ್ಲನೂ ಕೂಡ ಬದಲಾಯಿಸಿದೆ, ಬದಲಾಯಿಸಿ ಸೊಸೆನೂ ಕೂಡ ಮಗಳಾಗಿರ್ಬೋದು, ಮಗ ಮಗನಾಗೇ ಇರ್ತಾನೆ ಅನ್ನೋ ಒಂದು ಆತ್ಮವಿಶ್ವಾಸನ ಉಳಿಸ್ದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ವಸು ಮತ್ತು ನೀನು ಸಿಕ್ಕಿರೋದು ನಂದು ಯಾವುದೋ ಜನ್ಮದ ಪುಣ್ಯ ಕಣಮ್ಮ ಅಂತ ಹೇಳಿ ಜಯ ಅವರು ಹೊಗಳ್ತಾ ಇರ್ತಾರೆ. ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ನಗ್ತಾ ಸರಿ ಸರಿ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಪ್ರೀತಮ್ಗೆ ಈ ಕಡೆ ಶೈಲು ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಹೇಗಿದ್ದೀರಾ, ಆರಾಮ ಅಂತ ಹೇಳಿ ಶೈಲು ಸ್ಮೂತಾಗಿ ವಿಚಾರಿಸ್ತಾ ಇರ್ತಾರೆ. ಆಗ ಈ ಕಡೆ ಪ್ರೀತಮ್ ಇದ್ದವರು ಏನೋ ಈ ರೀತಿ ಕೇಳ್ತಾ ಇದ್ದೀರಾ, ಏನು ಸಮಾಚಾರ, ಇಷ್ಟೊಂದು ಸ್ಮೂತಾಗಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದಾಗ ತುಂಬ ಖುಷಿ ಆಗ್ತಾ ಇದೆ, ಖುಷಿಗೆ ಈ ರೀತಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಶೈಲು. ಏನೋ ಖುಷಿನಾ, ಏನು ಖುಷಿ ಅಂತ ಅಂದಾಗ, ಅಲ್ಲ ಕಣ್ರಿ, ನೀವು ಫಸ್ಟು ನಿಮ್ಮ ಕೈ ಸೈಜ್ ಹೇಳಿ ಅಂತ ಹೇಳಿ ಶೈಲು ಕೇಳ್ತಾಳೆ. ಏನೋ ಕೈ ಸೈಜಾ, ಏನಿದು ವಿಚಿತ್ರವಾಗಿ ಕೇಳ್ತಾ ಇದ್ದೀರಲ್ಲ. ಹೌದು ಕಣ್ರಿ, ಹೆಣ್ಮಕ್ಳಿಗೆ ಈಗ ಕೈಗೆ ಹಾಕೋ ಬಳೆ ಸೈಜು ಅಂತ ಇರುತ್ತಲ್ವ, ಹಾಗೆ ನಿಮ್ಮ ಸೈಜು ಹೇಳಿ, ನಿಮಗೆ ಮಾರ್ಕೆಟಲ್ಲಿ ಒಳ್ಳೆ ಒಳ್ಳೆ ಬಳೆಗಳು ಬಂದಿದೆಯಂತೆ, ಅದನ್ನು ತರಿಸ್ತೀನಿ ಅಂತ ಹೇಳಿ ಶೈಲು ಹೇಳ್ತಾಳೆ. ಅದನ್ನು ಹಾಕ್ಕೊಂಡು ಕೋಡ್ಬಳೆ ತಿನ್ಕೊಂಡು ಆರಾಮಾಗಿರುವಂತ್ರಿ, ನೀವು ಬರೀ ಬಾಯಿ ಬಿಟ್ಟರೆ ಬಡಾಯಿ ಕೊಡ್ಚ್ಕೊಳ್ಳೋದು ಅಷ್ಟೇ, ನಿಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ. ಆ ವೇದ ನೋಡಿದ್ರೆ ಇಲ್ಲಿ ಅಂದ್ಕೊಂಡಿದ್ದೆಲ್ಲ ಮಾಡಿಬಿಟ್ಟು ಆರಾಮಾಗಿ ಇದ್ದಾಳೆ, ಆದರೆ ನೀವು ವೇದ ಬೇಕು ವೇದ ಬೇಕು ಅಂತ ಹೇಳಿ ಅಲ್ಲಿ ಜಪ ಮಾಡಿಕೊಂಡು ಕುತ್ಕೊಂಡಿದ್ದೀರ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ ನೀವು ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಶೈಲು, ನನ್ನ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ, ಹೆಣ್ಣುಡುಗಿ ಅಂತ ಹೇಳಿ ನಾನು ಸುಮ್ಮನೆ ಇದ್ದೀನಿ, ಈ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಆ ಕಥೆನೇ ಬೇರೆ ಇರ್ತಾಯಿತ್ತು ಅಂತ ಹೇಳಿ ಈ ಕಡೆ ಪ್ರೀತಮ್ ಕೂಡ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಹೌದು ಕಣ್ರಿ, ನಿಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ, ನೀವು ಹಿಮಾಚಲ ಪ್ರದೇಶಕ್ಕೋಗಿ ಜಪನಾದರೂ ಮಾಡಲಿ, ಆಗ ವೇದ ಆದರೂ ಸಿಗ್ಬೋದೇನೋ, ಅಷ್ಟೇ ನಿಮ್ಮ ಕೈಯಲ್ಲಿ ಆಗೋದು, ಏನೂ ಆಗೋದಿಲ್ಲ ನಿಮ್ಮ ಕೈಯಲ್ಲಿ ಅಂತ ಹೇಳಿ ಮತ್ತೆ ಶೈಲು ಹೇಳ್ತಾ ಇರ್ತಾರೆ. ನೋಡು ಶೈಲು, ನನ್ನ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹೌದು ಕಣ್ರಿ, ನೋಡೋಣ, ನೀವು ವಿಕ್ರಮ್ನ ಪಡ್ಕೊಳ್ಳಿ, ಆಗ ನೀವೇನು ಅಂತ ನನಗೆ ಗೊತ್ತಾಗುತ್ತೆ, ಇಲ್ಲ ಅಂತಂದರೆ ಗೊತ್ತಲ್ಲ ಅದೇ ಬಳೆ ಅಂತ ಹೇಳಿಬಿಟ್ಟು ಫೋನನ್ನು ಕಟ್ ಮಾಡ್ತಾಳೆ. ಇನ್ನೊಂದು ಕಡೆ ಮೇಷ್ಟ್ರು ಈ ಕಡೆ ವಿಕ್ರಮ್ ಜೊತೆ ಕೋಟೆ ರಾಜೇಂದ್ರ ಇರೋದನ್ನು ನೋಡಿಬಿಟ್ಟು ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಈ ಬಟ್ಟೆ ಚರ್ಕದಿಂದ ಮಾಡಿಲ್ಲದೆ ಇರ್ಬೋದು, ಆದರೆ ಈ ಬಟ್ಟೆ ಗಾಂಧಿ ತತ್ವನ ಪಾಲಿಸ್ತಾ ಇದೆ. ಈ ಬಟ್ಟೆ ಹಾಕ್ಕೊಂಡು ಮುಂದೆ ನಿಂತ್ಕೊಂಡ್ಮೇಲೆ ಹುಡುಗರು ತನ್ನ ಪೆನ್ನನ್ನು ಹಿಡ್ಕೊಂಡು ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಬುದ್ಧಿ, ಒಳ್ಳೆ ಸಂಸ್ಕೃತಿನ ಕಲಿತು ಅವ್ರವ್ರ ಜೀವನನ ರೂಪಿಸ್ಕೊಂಡಿದ್ದಾರೆ. ಯಾರೂ ಕೂಡ ರೌಡಿಸಮ್ಗೆ ಇಳಿದಿಲ್ಲ, ಯಾರೂ ಕೂಡ ಮಚ್ಚನ್ನು ಹಿಡ್ಕೊಂಡು ಇವತ್ತು ಜೀವನ ಮಾಡ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ತುಂಬಾ ಬೈತಾ ಇರ್ತಾರೆ. ಹಾಗೆಯೇ ನೀನು ಒಂದು ಮಾತನ್ನು ಹೇಳ್ತೀನಿ ಕೇಳು, ಈ ಬಟ್ಟೆ ಬಿಚ್ಚಿಟ್ಬಿಟ್ಟು ನಿನ್ನ ಕೆಲಸ ಏನಿದೆಯೋ ಅದನ್ನು ನೋಡ್ಕೊ, ನೀನು ಯಾವುದೇ ಕಾರಣಕ್ಕೂ ಈ ಬಟ್ಟೆನ ಹಾಕ್ಕೊಂಡು ಈ ಕೆಲಸಕ್ಕೆ ಇಳಿಬಾರ್ದು, ನೀನು ಯಾವತ್ತೂ ಬದಲಾಗೋದಿಲ್ಲ ಅಂತ ಹೇಳಿಬಿಟ್ಟು ವಿಕ್ರಮ್ನ ಬೈದ್ಬಿಟ್ಟು ಮೇಷ್ಟ್ರು ಅಲ್ಲಿಂದ ಹೋಗ್ತಾರೆ. ಆಗ ಕೋಟೆ ರಾಜೇಂದ್ರನಿಗೆ, ಸಾರಿ ನಾಯಕ್ರೆ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಯಾವತ್ತೂ ಕೂಡ ಇನ್ನು ಮುಂದೆ ಈ ಫೀಲ್ಡಿಗೆ ಇಳಿಯೋದಿಲ್ಲ, ನಾನು ಒಂದು ಕ್ಷಣ ಕೋಪದಲ್ಲಿ ಅದಕ್ಕೆ ಈಗ ಆಯ್ತಲ್ಲ ಅಂತ ಹೇಳಿ ದುಡುಕ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಕೋಟೆನೂ ಕೂಡ, ವಿಕ್ರಮ್, ನಾನು ನಿನ್ನನ್ನು ಈ ಫೀಲ್ಡಿಗೆ ಕರೆಯೋದಿಕ್ಕೆ ಬರಲಿಲ್ಲಪ್ಪ, ನನ್ನ ಹೆಂಡತಿ ಹೋಗೋದೇನೋ ಹೋಗ್ಬಿಟ್ಲು, ಆದರೆ ಯಾವುದೇ ಒಂದು ದ್ವೇಷನ ಇಟ್ಕೊಂಡು ಯಾವುದೇ ಒಂದು ಹಠನ ತೀರಿಸ್ಕೊಳ್ಳೋಕ್ಕೆ ಹೋದರೆ ನನ್ನ ಹೆಂಡ್ತಿ ಮತ್ತೆ ನನಗೆ ವಾಪಸ್ ಸಿಗ್ತಾಳಾ? ಇಲ್ಲ ಅಲ್ವಾ? ನಾನು ನಿನ್ನನ್ನು ಕರೆಯೋದಿಕ್ಕೆ ಬರಲಿಲ್ಲ, ನಾನು ತುಂಬ ಇಷ್ಟಪಟ್ಟಿದ್ದು ನನ್ನ ಹೆಂಡ್ತಿ, ಇನ್ನೊಂದು ನೀನು, ನನ್ನ ಹೆಂಡ್ತಿನ ನಾನು ಕಳ್ಕೊಂಡಿದ್ದಾಯಿತು, ನೀನು ನನ್ನ ತಮ್ಮ, ನನ್ನ ತಮ್ಮ ಆಗಿ ಎಲ್ಲೇ ಹೇಗೆ ಇರು, ಚೆನ್ನಾಗಿರು, ಅಷ್ಟೇ ನಾನು ಬಯಸೋದು, ನಿನ್ನಿಂದ ನಾನು ಇನ್ನೇನೂ ಬಯಸೋದಿಲ್ಲ ಅಂತ ಹೇಳಿ ವಿಕ್ರಮ್ ಸರಿನಪ್ಪ ಬರ್ತೀನಿ ನಾನು ಅಂತ ಹೇಳಿಬಿಟ್ಟು ಬಾಯ್ ಹೇಳಿ ಅಲ್ಲಿಂದ ಹೊರಡ್ತಾರೆ ಕೋಟೆ. ಆಗ ಬಾಗ್ಲಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಕೋಟೆ ಹೋಗೋದನ್ನ ವಿಕ್ರಮ್ ಕೂಡ ನೋಡಿಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾನೆ, ಆದರೆ ಏನೂ ಮಾತಾಡೋದಿಲ್ಲ. ವಿಕ್ರಮ್ ಹೆಂಗೋ ಒಂದೇ ಒಂದು ಕ್ಷಣದಲ್ಲಿ ಮೇಷ್ಟ್ರು ಬಂದು ವಿಕ್ರಮ್ ದಾರಿನ ಬದಲಾಯಿಸಿದ್ರು, ಇಲ್ಲ ಅಂದಿದ್ರೆ ಮತ್ತೆ ಇವನು ರೌಡಿಸಮ್ಗೆ ಹೇಳ್ಬಿಡ್ತಿದ್ದ. ಅಷ್ಟರಲ್ಲೇ ವೇದ ಆಟೋನು ಕೂಡ ಆಚೆ ಬಂದು ನಿಲ್ಲುತ್ತೆ. ಇನ್ನೊಂದು ಕಡೆ ವಿಕ್ರಮ್ಗೆ ಬಾಯಿ ಹೇಳ್ಬಿಟ್ಟು ಕೋಟೆ ಹೋಗೋದಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಇನ್ನೇನು ಗಾಡಿನ ಹತ್ಕೋಬೇಕು ಅಷ್ಟರಲ್ಲಿ ವೇದ ಆಟೋಯಿಂದ ಇಳಿದು ಬಂದುಬಿಡ್ತಾಳೆ. ನಿಂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ನೀವು ಯಾಕ್ರಿ ಇಲ್ಲಿಗೆ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಾ, ನಿಮಗೆ ಎಷ್ಟು ಹೇಳಿದ್ರೂ ಅರ್ಥ ಆಗೋದಿಲ್ಲ ಅಲ್ವಾ, ನಿಮಗೆ ಯಾವ ರೀತಿ ಹೇಳಬೇಕು, ನನ್ನ ಗಂಡನೇ ಯಾಕ್ರಿ ಬೇಕು ನಿಮಗೆ, ನೀವು ಒಂದು ಸೊಳ್ಳೆ ಆಗಿದ್ದರೆ ನಾನು ಬ್ಯಾಟಲ್ಲೋ ಅಥವಾ ಸೊಳ್ಳೆ ಬತ್ತಿನ ಹಚ್ಬಿಟ್ಟು ಓಡಿಸ್ತಾ ಇದ್ದೆ, ನಿಮ್ಮನ್ನು ಹೇಗೆ ಓಡಿಸ್ಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ವೇದ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಆಗ ವೇದ, ನಾನು ಬಂದಿದ್ದು ನನ್ನ ತಮ್ಮನ ವಿಚಾರಿಸ್ಕೊಂಡು ಹೋಗೋದಿಕ್ಕಮ್ಮ, ನಿನಗೆ ಗಂಡ ಆಗೋಕ್ಕೂ ಮುಂಚೆನೇ ಅವನು ನನಗೆ ತಮ್ಮ ತಮ್ಮ ಅನ್ನೋ ಪ್ರೀತಿಯಿಂದ ನಾನು ಅವನ್ನ ಮಾತಾಡ್ಸ್ಕೊಂಡು ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು ಅಂತ ಹೇಳಿ ಕೋಟೆ ಹೇಳ್ತಾ ಇರ್ತಾನೆ. ಯಾರಿಗ್ರಿ ಬೇಕು ನಿಮಗೆ ವಿಚಾರಿಸೋದು, ನೀವು ಇನ್ನೊಂದು ಸಲ ಇಲ್ಲಿಗೆ ಬರಬಾರ್ದು, ಯಾವುದೇ ಕಾರಣಕ್ಕೂ ನೀವು ಇಲ್ಲಿಗೆ ಬರಬಾರ್ದು, ನಿಮ್ಮಿಂದ ನನಗೆ ಯಾವತ್ತೂ ಒಳ್ಳೇದಾಗಲ್ಲ ಹಾಗೆ ಹೀಗೆ ಅಂತ ವೇದನೂ ಕೂಡ ಬೈತಾಳೆ. ಸರಿನಮ್ಮ ಆಯಿತು, ನನ್ನಿಂದ ತೊಂದರೆ ಆಗಿದ್ದರೆ ನಾನು ಮತ್ತೆ ಯಾವತ್ತೂ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ತೊಂದರೆನೇ ಆಗ್ತಾ ಇರೋದು, ಇಲ್ಲಿ ತನಕ ತೊಂದರೆನೇ ಆಗಿರೋದು, ಇನ್ನು ಮುಂದೆ ತೊಂದರೆ ಆಗಬಾರ್ದು ಅಂದರೆ ನೀವು ಈ ಕಡೆ ಬರಬಾರ್ದು, ಹೊರಡ್ರಿ ಇಲ್ಲಿಂದ ಹೊರಡ್ರಿ ಅಂತ ಹೇಳಿ ವೇದ ಜೋರು ಮಾಡ್ತಾ ಇರ್ತಾಳೆ. ಇನ್ನು ಕೋಟೆ ರಾಜೇಂದ್ರನಿಗೂ ಕೂಡ ಬೇರೆ ಮಾತಾಡೋದಕ್ಕೆ ಅವಕಾಶನೇ ಇರೋದಿಲ್ಲ, ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ವೇದ ತುಂಬಾ ಕೋಪ ಮಾಡಿಕೊಂಡು ವಿಕ್ರಮ್ ಹತ್ರ ಬರ್ತಾರೆ. ವಿಕ್ರಮ್ ಹತ್ರ ಹಣ್ಣನ್ನು ನೋಡಿಬಿಟ್ಟು ತುಂಬ ಕೋಪ ಮಾಡಿಕೊಂಡು ಅದನ್ನು ತಗೊಂಡೋಗಿ ಆಚೆ ಬಿಸಾಕಿ ಬರ್ತಾರೆ. ಏನು ಅಂದ್ಕೊಂಡಿದ್ಯಾ ನೀನು, ಏನು ಅಂದ್ಕೊಂಡಿದ್ಯಾ ನನ್ನನ್ನು, ಅವನ್ನ ಇಲ್ಲಿಗೆ ಯಾಕೆ ಕರ್ಸ್ಕೊಂಡಿದ್ಯಾ, ಹೋ ನೀನು ಇಲ್ಲಿಂದ ಹೋಗಬಾರ್ದು ಅಂತ ಹೇಳಿದ್ದೀನಿ ಅಂತ ಅವನ್ನ ಇಲ್ಲಿ ಕರ್ಸ್ಕೊಂಡಿದ್ಯಾ, ಯಾಕೆ ಬಂದಿದ್ರು ಅವರು ಅಂತ ಹೇಳಿ ಕೇಳ್ತಾ ಇರ್ತಾರೆ. ನನ್ನನ್ನೇನು ಕೇಳ್ತೀಯಾ, ಅವ್ರನ್ನೇ ಹೋಗಿ ಕೇಳೋಗು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಕೊಡಿಲಿ ನಿನ್ನ ಫೋನ್ ಕೊಡಿಲಿ ಅಂತ ಹೇಳಿ ಫೋನನ್ನು ಕೂಡ ಇಸ್ಕೊಂಡು ಚೆಕ್ ಮಾಡ್ತಾಳೆ. ಓ ಕಾಲ್ ಲಿಸ್ಟ್ ಬೇರೆ ಅಲ್ಲ ಡಿಲೀಟ್ ಮಾಡಿಬಿಟ್ಟಿದ್ಯಾ ಅಂತ ಹೇಳಿ ಬೈತಾರೆ. ಯಾರಿಗೆ ಹೇಳ್ತಾ ಇದೀಯಾ, ನಾನು ರಾಜಾರೋಷವಾಗಿ ಹೊಡೆದಾಡೋದೇ ಹೊರತು ಕಳ್ಳ ಮುಚ್ಚೆ ಏನು ಮಾಡೋದಿಲ್ಲ, ನಾನು ಯಾರಿಗೋ ಎದುರು ಡಿಲೀಟ್ ಮಾಡೋದ ಅದೆಲ್ಲ ಸೀನೇ ಇಲ್ಲ ಅಂತ, ನಾನು ಬದಲಾಗಿದ್ದೀನಿ ಬದಲಾಗಿದ್ದೀನಿ ಅಂತ ಎಷ್ಟು ಹೇಗೆ ತೋರಿಸ್ಬೇಕು, ಬದಲಾಯಿಸಿರೋರೇ ನನ್ನನ್ನು ನಂಬುತ್ತಾ ಇಲ್ಲ ಅಂದರೆ ನಾನು ಏನು ಮಾಡಬೇಕು ಅಂತ ಹೇಳಿ ವಿಕ್ರಮ್ ಕೂಡ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇನ್ನು ಮತ್ತೆ ಹೊಸು ಮತ್ತು ಈ ಕಡೆ ಜಯ ಅವರು ಏನು ಆಗಬಾರ್ದು ಅಂದ್ಕೊಳ್ತೀವೋ ಅದೇ ಆಗ್ತಾ ಇದೆಯಲ್ಲ, ಏನಿದು ಆತಂಕ ಮತ್ತೆ ಅಂತ ಹೇಳಿ ತುಂಬಾ ಭಯದಾಗಿರ್ಬೇಕಾದ್ರೆ ಹೊಸು ಮತ್ತು ನೀವೇನು ಭಯ ಬೀಳೋದು ಬೇಡ, ಗಂಡ ಹೆಂಡತಿ ಅಂದರೆ ಜಗಳ ಇವೆಲ್ಲ ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ, ಎಲ್ಲನೂ ಕೂಡ ಸರಿ ಹೋಗುತ್ತೆ. ಈಗ ವಿಕ್ರಮ್ ಕರ್ಸಿಲ್ಲ ಅನ್ನೋದೊಂದು ದೊಡ್ಡದು ಸಮಾಧಾನ ನಮಗೆ, ಬನ್ನಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಸಮಾಧಾನ ಆಗಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರೂಮಿಗೆ ಬಂದು ವಿಕ್ರಮ್ನ ಸಮಾಧಾನ ಮಾಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ವಿಕ್ರಮ್ ಕೂಡ ಸಮಾಧಾನ ಆಗ್ತಾರಲ್ಲ. ಸಾರಿ ಗುಂಡ ಸಾರಿ ಗುಂಡ ಅಂತ ಎಷ್ಟೇ ಸಲ ಸಾರಿ ಕೇಳಿದ್ರು ಅಲ್ಲಿ ಅಷ್ಟೆಲ್ಲ ಬೈದ್ಬಿಟ್ಟು ಇಲ್ಲಿ ಬಂದು ಸಾರಿ ಕೇಳ್ತಾ ಇದೆಯಾ ಅಂತ ಹೇಳಿ ವಿಕ್ರಮ್ ಕೂಡ ಬೈತಾ ಇರ್ತಾನೆ. ನಾನು ನಿನ್ನ ಕ್ಷಮಿಸಬೇಕು ಅಂತಂದರೆ 3 ಗಂಟೆಗಳ ಕಾಲ ನನ್ನನ್ನು ಮುದ್ದು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಗುಡ್ಡ, ಏನು ಹೇಳ್ತಾ ಇದೆಯಾ, ಸರಿ ಸರಿ ಅದಕ್ಕೂ ಮುಂಚೆ ಬಟ್ಟೆನ ಬದಲಾಯಿಸ್ಕೊಂತೆ ಬಾ ಅಂತ ಹೇಳಿ ಹೊಸ ಬಟ್ಟೆನ ಕೊಡ್ತಾಳೆ. ಇಂಥ ಬಟ್ಟೆ ನನಗೆಲ್ಲ ಸೆಟ್ ಆಗಲ್ಲ ಅಂದಾಗ ಸ್ಟಾರ್ಟಿಂಗು ಹೀಗೆ ಅನಿಸುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ನಾನು ನಿನ್ನ ಬರ್ತಡೇಗೆ ನಾನು ಇದೇ ಥರದ ತಾನೇ ಬಟ್ಟೆ ಕೊಟ್ಟಿದ್ದು, ಈ ಅವತ್ತು ಮುತ್ಕೊಟ್ಟು ಈ ಅದು ಇದು ಮುತ್ಕೊಡ್ಲಾ ಈಗ ಅಂತ ಹೇಳಿ ಮತ್ತೆ ಕತೆ. ಅಯ್ಯೋ ಬೇಡ ಅಮ್ಮ, ಒಂದ್ಸಲ ಎಲ್ಲ ಪಬ್ಲಿಷ್ ಆಗಿರೋದೇ ಸಾಕು, ಈಗೇನು ಬೇಡ ಅಂತ ಹೇಳಿ ವಿಕ್ರಮ್ ಆ ಬಟ್ಟೆನ ತಗೊಂಡು ಹಾಕ್ಕೊಂತಾರೆ. ಇನ್ನೊಂದು ಕಡೆ ಮೇಷ್ಟ್ರು ತುಂಬಾ ಗರಂ ಆಗಿರ್ತಾರೆ. ನನ್ನ ಬಟ್ಟೆನ ಯಾರು ಕೊಟ್ಟಿದ್ದ ಅವನಿಗೆ ಅಂತ ಹೇಳಿ ಜಯನ್ಗೆ ಬೈತಾ ಇರ್ತಾರೆ. ನನ್ನನ್ನು ಕೇಳದೆ ನನ್ನ ವಸ್ತುಗಳು ಯಾವೂ ಕೂಡ ಅವನ ಮೈ ಟಚ್ ಆಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ರೀ ಹೀಗೆ ಹೇಳ್ತಾ ಇದ್ದೀರಾ, ಅವನು ನಿಮ್ಮ ಮಗ, ಹಿಂಗಂದರೆ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ನಿಮ್ಮ ಬಟ್ಟೆನ ಅವ್ನು ಹಾಕ್ಕೋಬಾರ್ದ, ಅವನ ಮೈಯಲ್ಲಿ ಹರಿತಾ ಇರೋದು ನಿಮ್ಮ ರಕ್ತನೇ, ಅದರಲ್ಲಿ ನೀವು ಆ ರಕ್ತನ ವಾಪಸ್ ಕೇಳೋದಕ್ಕಾಗುತ್ತಾ ಅಂತ ಹೇಳಿ ಜಯ ಅವರು ಹೇಳಿದಾಗ, ನೀನು ಇಲ್ಲದ ಸಲದೆಲ್ಲ ಮಾತಾಡಿ ನನ್ನ ಬಾಯಿ ಮುಚ್ಚಿಸ್ಬೇಡ ಅಂತ ಹೇಳಿ ತುಂಬಾ ರೇಗ್ತಾ ಇರ್ತಾರೆ ಮೇಷ್ಟ್ರು ಕೂಡ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye.